ನಮಸ್ತೆ ರೈತ ಬಾಂಧವರೇ, ನಾವು ನೋಡ್ತಾ ಇರ್ತಕ್ಕಂಥ ಶುಂಠಿ ಪಡುವಳಲು ಪುನೀತ್ ಅಂತೇಳಿ.
ನಮಸ್ಕಾರ ರೈತ ಬಾಂಧವರೇ, ನಮ್ಮ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ನಮ್ಮ ಭೂಮೇಶ್ ಅವರು ಹೇಳ್ದಂಗೆ, ಅವರು ಹೇಳಿದ್ದು ಮಾರ್ಗದರ್ಶನದಲ್ಲಿ ನಾವು ಶುಂಠಿ ಬೆಳೆದೀವಿ. ಇವತ್ತ ಅವರು ಏನು ಹೇಳಿದ್ರು 10-12 ದಿನಕ್ಕೆ ಪ್ರತಿ ವಾರ 10 ಕುಮೇಶ್ವರ ಅವ್ರು ಬಂದು ಇಲ್ಲಿ ನಮ್ಮ ಜಾಗ ಪರಿಶೀಲನೆ ಮಾಡಿ ಪ್ರತಿದಿನ 10-12 ದಿನಕ್ಕೆ ಅವ್ರು ಏನು ಹೇಳಿದ್ರು ಅದೇ ಮಾರ್ಗವಾಗಿ ನಾವು ಶುಂಠಿ ಔಷಧಿನ ಮಾಡಿದೀವಿ. ಇವತ್ತು ಈ ಮಟ್ಟಕ್ಕೆ ಬೆಳೆ ನಿಂತಿದೆ ಅಂದ್ರೆ ಫಂಗಿಸೈಡ್ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ ಕೊಡಬೇಡಿ. 4 ದಿವಸ ಆದ್ಮೇಲೆ ನೀವು ಮೈಕ್ರೋನ್ಯೂಟ್ರಿಯೆಂಟ್ ಕೊಡಿ. ಆವಾಗ ಶುಂಠಿ ಒಳ್ಳೆ ಗ್ರೌತ್ ಬರುತ್ತೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಇದು 6 ತಿಂಗಳು ಕಂಪ್ಲೀಟ್ ಆಯ್ತಲ್ಲ?
6 ತಿಂಗಳು ಕಂಪ್ಲೀಟ್ ಆಗಿದೆ.
ಅದೇ ರೈತ ಬಾಂಧವರೇ, ಆದಷ್ಟು ನೀವು ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಬೆಳೆ ಪ್ರಚೋದಕನ ಯಾವುದೇ ಕಾರಣಕ್ಕೂ ಫಂಗಿಸೈಡ್ ಜೊತೆ ಮಿಕ್ಸ್ ಮಾಡಬೇಡಿ. ಶುಂಠಿ ಚೆನ್ನಾಗಿದೆ, 6 ತಿಂಗಳು ಕಂಪ್ಲೀಟ್ ಆಗಿದೆ, ಒಳ್ಳೆ ಗ್ರೀನಿಶ್ ಆಗಿದೆ. ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡ್ಸೇ ಯೂಸ್ ಮಾಡಿರೋದು. ಅದಕ್ಕೆ ನಿಮ್ಗೆ ಹೇಳೋದು ಒಳ್ಳೆ ಬ್ರ್ಯಾಂಡ್ಸ್ ಯೂಸ್ ಮಾಡಿ ಅಂತೇಳಿ. ನೋಡಿ, ಗಮನಿಸಿ ರೈತ ಬಾಂಧವರು, ಇದು ಪಕ್ಕದ ಫ್ಲ್ಯಾಟು, ಇದು ಪುನೀತ್ ಅವ್ರ ಫ್ಲ್ಯಾಟು. ಇವರು ಸಮಯಕ್ಕೆ ಸರಿಯಾಗಿ ಸಿಂಪರಣೆ ಮಾಡಿದ್ದಾರೆ, ನಿರ್ವಹಣೆ ನೀಟಾಗಿ ಮಾಡಿದ್ದಾರೆ. ಇವರು ಸಮಯಕ್ಕೆ ತಕ್ಕಂತೆ ಸಿಂಪರಣೆ ಮಾಡಿಲ್ಲ, ಅದಕ್ಕೆ ನೋಡಿ ಆಗಿರೋದು ಶುಂಠಿ.